ರಾಜ್ಯದ ಸರ್ಕಾರಿ ನೌಕರರಿಗೆ ಗುಡ್ನ್ಯೂಸ್ ನೀಡಿದೆ. ಏಳನೇ ವೇತನ ಆಯೋಗ ಜಾರಿಗೆ ಸಿಎಂ ಒಪ್ಪಿಗೆಯನ್ನು ನೀಡಿದ್ದಾರೆ. ಆಗಸ್ಟ್ ಒಂದರಿಂದಲೇ ಏಳನೇ ವೇತನ ಆಯೋಗ ಜಾರಿಯಾಗಲಿದೆ. ಮುಂದಿನ ತಿಂಗಳಿನಿಂದಲೇ ನೌಕರರ ಸಂಬಳ ಹೆಚ್ಚಳ ಆಗಲಿದೆ. ಹಣಕಾಸು ಇಲಾಖೆ ವರದಿ ಬಳಿಕ CM Siddaramaiah ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಮಾರ್ಚ್ ಹದಿನಾರರಂದು ಆಯೋಗದ ವರದಿಯನ್ನ ಸ್ವೀಕರಿಸಿದ್ರು. ಕೆ ಸುಧಾಕರ್ ರಾವ್ ನೇತೃತ್ವದ ಏಳನೇ ಆಯೋಗ ಈ ವರದಿಯನ್ನ ಸಿದ್ಧಪಡಿಸಿತ್ತು. ಹಣಕಾಸು ಇಲಾಖೆ ವರದಿ ಬಳಿಕ ಈಗ ಸರ್ಕಾರ ನಿರ್ಧಾರವನ್ನ ಕೈಗೊಂಡಿದೆ. ಸಚಿವ ಸಂಪುಟ ಸಭೆಯಲ್ಲಿ ಈಗ ನಿರ್ಣಯವನ್ನ ಕೈಗೊಳ್ಳಲಾಗಿದೆ. ಏಳನೇ ವೇತನ ಆಯೋಗದ ಶಿಫಾರಸು ಜಾರಿಗೆ ಸರ್ಕಾರ ಮುಂದಾಗಿದೆ. ರಾಜ್ಯ ಸರ್ಕಾರ ನೌಕರರು ಕಾತುರದಿಂದ ನಿರೀಕ್ಷಿಸ್ತಾ ಇದ್ರು ಏಳನೇ ವೇತನ ಆಯೋಗದ ವರದಿಯನ್ನ ಶಿಫಾರಸು ಮಾಡಬೇಕು ಅಂತ. ಏಳನೇ ವೇತನ ಆಯೋಗವು ಶೇಕಡಾ ಇಪ್ಪತ್ತೇಳು ಪಾಯಿಂಟ್ ಐದರಷ್ಟು ವೇತನ ಪರಿಷ್ಕರಣೆಗೆ ಶಿಫಾರಸನ್ನ ಮಾಡಿತು. ಇದೀಗ ರಾಜ್ಯ ಸರ್ಕಾರ ಆಯೋಗದ ಒಂದು ಏನ್ ರಿಪೋರ್ಟ್ ಏನಿದೆ ಅದರನ್ವಯವಾಗಿ ರಾಜ್ಯ ಸರ್ಕಾರಿ ನೌಕರರ ಸಂಬಳವನ್ನ ಹೆಚ್ಚಿಸಲು ಮುಂದಾಗಿರುವಂಥದ್ದು. ಈ ಕುರಿತು ಹೆಚ್ಚಿನ ಅಪ್ಡೇಟ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಸನ್ನ. ಪ್ರಸನ್ನ, ಈಗಾಗಲೇ ರಾಜ್ಯ ಸರ್ಕಾರಿ ನೌಕರರು ಒಂದು ರೀತಿಯಲ್ಲಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ರು, ಸಂಬಳವನ್ನ ಹೆಚ್ಚು ಮಾಡಬೇಕು ಅನ್ನೋ ರೀತಿಯಲ್ಲಿ. ಹಾಗೇನೆ ಈ ರಾಜ್ಯ ಸರ್ಕಾರಕ್ಕೆ ಒಂದು ಆಯೋಗನೂ ಕೂಡ ಜಾರಿ ಮಾಡಲಾಗಿತ್ತು, ಇಂತಿಷ್ಟು ಪರ್ಸೆಂಟೇಜ್ ಅಷ್ಟು ಸಂಬಳವನ್ನ ಹೆಚ್ಚು ಮಾಡಬೇಕು ಅಂತ. ಈಗ ಆ ಒಂದು ಆಯೋಗದ ಒಂದು ಏನು ರಿಪೋರ್ಟ್ ನೀಡಿದೆ, ಅದರನ್ವಯವಾಗಿ ಸಂಬಳ ಹೆಚ್ಚು ಮಾಡೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗ್ತಾ ಇರುವಂತದ್ದು. ಏನಿದೆ ಅಪ್ಡೇಟ್ಸ್ ಇದಕ್ಕೆ ಸಂಬಂಧಪಟ್ಟಂತೆ?
ನಿತಿನ್, ರಾಜ್ಯ ಸರ್ಕಾರಿ ನೌಕರರಿಗೆ ಇದೀಗ ಶುಭ ಸುದ್ದಿಯನ್ನು ಕೊಡುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಿದೆ. ಇವತ್ತು ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ವಿಧಾನಸೌಧದಲ್ಲಿ ಸಚಿವ ಸಂಪುಟ ಸಭೆ ನಿಗದಿಯಾಗಿತ್ತು. ಈ ಸಭೆಯಲ್ಲಿ ಅಂತಿಮವಾಗಿ ಏಳನೇ ವೇತನ ಜಾರಿಗೆ, ಅದರ ಅನುಷ್ಠಾನಕ್ಕೆ ರಾಜ್ಯ ಸರ್ಕಾರ ತೀರ್ಮಾನವನ್ನು ತೆಗೆದುಕೊಂಡಿದೆ. ನಾಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಇದರ ಅನುಷ್ಠಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಘೋಷಣೆಯನ್ನ ಮಾಡೋದಕ್ಕೂ ಕೂಡ ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ. ಏಳನೇ ವೇತನ ಜಾರಿಯಾಗಬೇಕು ಅನ್ನುವಂಥದ್ದು ಕಳೆದ ಒಂದೂವರೆ ಎರಡು ವರ್ಷಗಳ ನಿರಂತರವಾದಂತಹ ಆಗ್ರಹವಾಗಿತ್ತು. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿಯೇ ಮಧ್ಯಂತರ ಒಂದು ಪರಿಹಾರವನ್ನು ಕೂಡ ನೀಡಲಾಗಿತ್ತು. ಶೇಕಡ ಹತ್ತು ಪಾಯಿಂಟ್ ಐದರಷ್ಟು ಹೆಚ್ಚಳ ಆಗುವಂಥದ್ದು ಮಾತ್ರ ಬಾಕಿ ಉಳಿದಿತ್ತು. ಮಧ್ಯಂತರ ಪರಿಹಾರ ರೂಪದಲ್ಲಿ ಶೇಕಡ ಹದಿನೇಳರಷ್ಟು ವೇತನವನ್ನ ಹೆಚ್ಚಳ ಮಾಡಲಾಗಿತ್ತು. ಇದೀಗ ಒಟ್ಟು ಶೇಕಡ ಇಪ್ಪತ್ತೇಳು ಪಾಯಿಂಟ್ ಐದರಷ್ಟು ವೇತನ ಪರಿಷ್ಕರಣೆಗೆ ಒಂದು ವರದಿಯ ಅನುಷ್ಠಾನವನ್ನ ಮಾಡೋದಕ್ಕೆ ಸರ್ಕಾರ ತೀರ್ಮಾನವನ್ನು ತೆಗೆದುಕೊಂಡಿದೆ. ಮಾರ್ಚ್ ತಿಂಗಳಲ್ಲಿಯೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಸಮಿತಿ ಕೊಟ್ಟಂತಹ ವರದಿಯನ್ನ ಸ್ವೀಕಾರ ಮಾಡಿ ಅದನ್ನ ಹಣಕಾಸು ಇಲಾಖೆಯ ಮುಂದೆ ಇಟ್ಟಿದ್ರು. ಹಣಕಾಸು ಇಲಾಖೆಯ ತೀರ್ಮಾನದ ನಡುವೆ ಇದೀಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಂತಿಮವಾಗಿ ಇಪ್ಪತ್ತೇಳು ಪಾಯಿಂಟ್ ಐದರಷ್ಟು ವೇತನ ಪರಿಷ್ಕರಣೆಗೆ ಸಚಿವ ಸಂಪುಟ ಸಭೆಯ ಮುಂದೆ ಇಟ್ಟು ಅಂತಿಮ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ಇದರಿಂದ ಸರಿಸುಮಾರು ಸುಮಾರು ಏಳು ಸಾವಿರದ ಐನೂರು ಕೋಟಿಯಷ್ಟು ಸರ್ಕಾರಕ್ಕೆ ಹೊರೆ ಆಗ್ಬಹುದು ಅನ್ನುವಂತಹ ಲೆಕ್ಕಾಚಾರವನ್ನು ಹಾಕಿಕೊಳ್ಳಲಾಗಿದೆ. ಆದ್ರೆ ಏಳನೇ ವೇತನ ಆಯೋಗವನ್ನ ಜಾರಿ ಮಾಡದೆ ಹೋದ್ರೆ ಮುಂದಿನ ತಿಂಗಳಿನ ಪ್ರಾರಂಭದಿಂದಲೇ ಅನಿರ್ದಿಷ್ಟಾವಧಿಯ ಮುಷ್ಕರ ಮಾಡುವುದಕ್ಕೆ ರಾಜ್ಯ ಸರ್ಕಾರಿ ನೌಕರರ ಸಂಘ ಮತ್ತು ಸಚಿವಾಲಯ ನೌಕರರ ಸಂಘ ಎಲ್ಲವೂ ಕೂಡ ತೀರ್ಮಾನವನ್ನು ತೆಗೆದುಕೊಂಡು ಅದನ್ನ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೂ ಕೂಡ ಮನವಿ ಪತ್ರವನ್ನು ಸಲ್ಲಿಸಿತ್ತು. ರಾಜ್ಯಾದ್ಯಂತ ಹೋರಾಟದ ರೂಪುರೇಷೆಗಳು ಕೂಡ ಸಿದ್ಧಪಡಿಸಲಾಗಿತ್ತು. ಈ ಕಾರಣಕ್ಕೋಸ್ಕರ ಒತ್ತಡಕ್ಕೆ ಒಳಗಾದಂತ ಸರ್ಕಾರ ಇದೀಗ ಅಂತಿಮವಾಗಿ ಏಳನೇ ವೇತನ ಜಾರಿಗೆ ತೀರ್ಮಾನವನ್ನು ತೆಗೆದುಕೊಂಡಿದೆ.
Okay
ನಿತಿನ್.
okay Prasanna, thank you ತಮ್ಮೆಲ್ಲ ಅಪ್ಡೇಟ್ಸ್ಗೆ.